ಹಲೋ, ಎಲ್ಲರೂ ಚೆನ್ನಾಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ತುಂಬ ಚೆನ್ನಾಗಿದ್ದೀನಿ. ಬನ್ನಿ, ನಮ್ಮನೇಲಿ ಬೆಕ್ಕು ಮರಿ ಹಾಕಿದೆ, ನಿಮಗೆ ತೋರಿಸ್ತೀನಿ ಬನ್ನಿ. ನೋಡಿ, 3 ಮರಿ ಹಾಕಿದೆ. ನೋಡಿ ಹೆಂಗಿದಾವೆ. ಇದು ನಮ್ಮದು ಅಂಗಡಿದು ರೇಷನ್ ಹಾಕೋ ಡಬ್ಬ. ಬೇರೆ ಕಡೆ ಹಾಕಿತ್ತು ಮರಿನ, ಈಗ ತೊಗೊಂಬಂದು ಈ ಡಬ್ಬದಲ್ಲಿ ಇಟ್ಕೊಂಬಿಟ್ಟಿದೆ. ಇದು 4-5 ಕಡೆ ಜಾಗ ಚೇಂಜ್ ಮಾಡುತ್ತಂತೆ. ಫಸ್ಟ್ ಒಂದ್ಸಲ ಹಾಕಿತ್ತು, ಅವಾಗ ಬೇರೆ ಬೆಕ್ಕು ಬಂದು ಸಾಯಿಸ್ಬಿಡ್ತು ಮರಿಗಳನ್ನ. ಈಗ ಇದು ಸೆಕೆಂಡ್ ಟೈಮ್ ಹಾಕಿರೋದು.
ಅವಾಗ ಎಷ್ಟಾಗಿತ್ತು?
ಅವಾಗಲೂ ಮೂರೇ ಹಾಕಿತ್ತು. ಇವಾಗಲೂ ಪಾಪ ಮೂರೇ ಹಾಕಿ ಹಿಂಗೆ ಸೇವ್ ಮಾಡ್ಕೊಂಡಿದೆ ಇದನ್ನು. ನಾವು ಅದಕ್ಕೆ ಅಂಗಡಿಲೇ ಬಿಟ್ಬಿಟ್ಟಿದ್ದೀವಿ, ಎಲ್ಲಾದರೂ ಇರಲಿ ಅಂತ, ಇನ್ನು ಬೇರೆ ಬೆಕ್ಕು ಬಂದು ಸಾಯಿಸ್ಬಿಡುತ್ತಲ್ಲ ಅಂತ. ನೋಡಿ ಎಷ್ಟು ಚೆನ್ನಾಗಿದೆ. ಇದೆಲ್ಲ ಅವ್ರ ಅಮ್ಮನ ಥರನೇ ಇದೆ ಇದು. ನೋಡಿ, ಇದೆಲ್ಲ ಅವ್ರ ಅಮ್ಮನ ಥರನೇ ಇದೆ. ಇದು ಅವ್ರ ಅಪ್ಪನ ಥರ ಇರಬೇಕು. ಅವ್ರ ಅಪ್ಪ ನಮ್ಗೆ ಗೊತ್ತಿಲ್ಲಲ್ಲ, ಪಾಪ ಹಾಲು ಕುಡಿತಾ ಇದ್ದಾವೆ, ಡಿಸ್ಟರ್ಬ್ ಮಾಡೋದು ಬೇಡ. ಹೋಗಪ್ಪ ಹೋಗಪ್ಪ. ಈಗ ಬೆಕ್ಕು ತೋರಿಸಿದ್ದಾಯ್ತು. ಈಗ ನಮ್ಮ ಗಿಡದಲ್ಲಿ ಒಂದು ಬಾಳೆಗೊನೆ ಬಿಟ್ಟಿತ್ತು ಚಿಕ್ಕದು, ಅದನ್ನು ಕಾಯಿದ್ದಾಗೆ ಕಟ್ ಮಾಡಿ ಚೀಲದಲ್ಲಿ ಹಾಕಿಟ್ಟವ್ರೆ. ಬನ್ನಿ, ಅದು ಹಣ್ಣಾಗಿದೆಯಾ ನೋಡೋಣ ಬನ್ನಿ. ನೋಡಿ ಹಿಂಗಾಗಿದೆ, ಹಿಂಗೆ ಕಲರ್ ಹಿಂಗೆ ಬಂದಿದೆ. ಕೆಳಗೆ ತೋರಿಸು, ಕೆಳಗೆ ಕೊನೆನಾ ನೀನು ಹಂಗೆ ಎತ್ಕೊಂಡ್ರೆ ಕಾಣುತ್ತಾ? ಹಣ್ಣು ಬೇಕು ತಾತ. ಏನು ಬೇಕಪ್ಪು? ಏನು ಬೇಕಾ? ಚೆನ್ನಾಗಾಗೈತೆ. ಎಷ್ಟು ಚೆನ್ನಾಗಿದಾವಲ್ಲ ಮರಿಗಳು. ಪಾಪ ಅದ್ರ ಮರಿ ಕಾಪಾಡ್ಕೊಳ್ಳೋದಕ್ಕೆ ಅದು ಎಷ್ಟು ಕಡೆ ಜಾಗ ಬದಲಾಯಿಸುತ್ತೆ. ಇದು ಮೂರನೇ ಜಾಗ ಬದಲಾಯಿಸಿರೋದು. ಹಂಗೂ ಒಂದೊಂದ್ಸಲ ಗಂಡು ಬೇಕು ಕೈಲಿ ಸಿಕ್ಕಾಕೊಂಡ್ಬಿಡುತ್ತೆ. ಇಷ್ಟ ಆಗಿತ್ತು ಇವತ್ತಿನ ಡೈಲಿ vlog. ನಿಮಗೇನೆ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.